ಎಲ್ಲ ನಮ್ಮ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ವಾಹನದಲ್ಲಿ ಒಂದು ಯೆಲ್ಲೋ ಕಲರ್ ಲೈಟ್ ಬರ್ತಾ ಇದೆ ಸ್ಪೀಡೋಮೀಟ್ರಲ್ಲಿ. ಅದರಿಂದ ನಮಗೆ ವಾಹನ ಪಿಕಪ್ ಕಡಿಮೆ ಆಗಿದೆ, ಅಲ್ಲದೆ ಮೈಲೇಜ್ ಕೂಡ ಕಡಿಮೆ ಆಗಿದೆ. ಇದರ ಕುರಿತಾಗಿ ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕಿದ್ದೇನೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸುಮಾರು ಹೊತ್ತಿನಿಂದ ಈ ಲೈಟ್ ಬರ್ತಾನೇ ಇದೆ. ಈ ಲೈಟ್ ಬಂದಾಗಿನಿಂದ ವಾಹನ ಭಯಂಕರವಾಗಿ ಸ್ಲೋ ಆಗಿದೆ. ಅಂದರೆ ನಾವು ಲೆವೆಲ್ ರೋಡಲ್ಲಿ ನಮಗೇನು ಗೊತ್ತಾಗೋದಿಲ್ಲ, ಸ್ವಲ್ಪ ಅಪ್ಪು ಇರುವಂತಹ ಜಾಗದಲ್ಲಿ ನಮ್ಮ ವಾಹನ ಓಡಿಸುವಾಗ ಸಿಕ್ಕಾಪಟ್ಟಿ ಸ್ಲೋ ಆಗುತ್ತೆ. ಯಾವುದೇ ಗೇರಿಗೆ ಕೊಟ್ಟರೂ ಕೂಡ ಸ್ಲೋ ಆಗುತ್ತೆ. ಆಮೇಲೆ ಮೈಲೇಜ್ ಕೂಡ ಡ್ರಾಪ್ ಆಗುತ್ತೆ. ಈ ಕಾರಣಕ್ಕಾಗಿ ನಾನು ಏನು ಮಾಡಿದೆ ಅಂದರೆ, ಗಾಡಿನ ಶೋರೂಮ್ ಹತ್ರ ತೊಗೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಬಂದೆ. ಇಲ್ಲೊಂದು ಶೋರೂಮ್ ಹತ್ರ ಬಂದಿದ್ದೀನಿ, ನೋಡೋಣ ಏನು ಹೇಳ್ತಾರೆ.
सुनो सुनो।
डीजल ज़्यादा खा रहा है।
DCM 7.24 diesel variant is selected.
Diesel ज़्यादा खा रहा है।
वो लाइट आने का टाइम से ना पिकअप नहीं बन रहा वैसा ही चढ़ान में ना गाड़ी चलते रहता ना, कौन सा भी गियर में डालो ऐसा दबेगा गाड़ी पूरा।
Communication successfully established with engine management system. Communication successfully established with dosing control unit.
ये क्या कोड आ रहा है? ಒಂದು ಕೋಡ್ ಬರ್ತಾ ಇದೆ. ಈ ಒಂದು ಸಮಸ್ಯೆಯಿಂದ ಸೆನ್ಸರ್ ವರ್ಕ್ ಆಗ್ತಾ ಇಲ್ಲ, ಸೈಲೆನ್ಸರ್ ಬ್ಲಾಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಇದಕ್ಕೆ ಒಂದು ಕೋಡ್ ಬಂದಿದೆ ನೋಡಿ. ಈ ಕೋಡ್ ಬಂದರೆ ಗಾಡಿ ಸ್ಲೋ ಆಗುತ್ತೆ. ಹಾಗೆ ಅಪ್ಡೇಟ್ ಕೂಡ ಮಾಡ್ತೀನಿ ಅಂದರು. ಬೇಸಿಕ್ ವರ್ಷನಲ್ಲಿ ಅಪ್ಡೇಟ್ ಮಾಡಿದ್ದಕ್ಕೆ ಗಾಡಿ ಎಲ್ಲ ಲೈಟ್ಗಳು ಮಿನುಗಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಸರಿಪಡಿಸಿ ಕೆಳಗಡೆ ಬಂದು ಒಂದು ಸೆನ್ಸರ್ ಹಾಳಾಗಿದೆ, ಈ ಸೆನ್ಸರ್ ಹಾಕಬೇಕು ಅಂತ ಹೇಳಿದರು. ಈ ಸೆನ್ಸರ್ನ ಬಿಚ್ಕೊಂಡ್ರು. ಇದೇ ರೀತಿಯಾದ ಒಂದು ಹೊಸ ಸೆನ್ಸರ್ನ ತಗೊಂಬಂದಿದ್ದಾರೆ. ನಮ್ಮ ವಾಹನಕ್ಕೆ AMC ಇದ್ದ ಕಾರಣ ನಮಗೇನು ಚಾರ್ಜಸ್ ಏನು ಮಾಡಲಿಲ್ಲ. ಈ ಒಂದು ಸೆನ್ಸರನ್ನು ನಮ್ಮ ವಾಹನಕ್ಕೆ ಫಿಟ್ ಮಾಡಿದ ಮೇಲೆ ಗಾಡಿ ಮತ್ತೆ ಯಥಾಸ್ಥಿತಿಗೆ ಬಂತು. ಯಾಕಂದರೆ ಕೆಲವೊಂದು ಸಾರಿ ಬರೀ ಕಂಪ್ಯೂಟ್ರಲ್ಲಿ ಮಾತ್ರ ಎರೇಸ್ ಮಾಡಿ ಕಳಿಸ್ತಾರೆ, ಅದು ಆಗಲ್ಲ. ನೋಡಿ, ಇಲ್ಲಿ ಬರ್ತಾ ಇರುವಂಥ ಲೈಟು ಕೂಡ ಹೋಯ್ತು, ಈಗ ಗಾಡಿನೂ ಕೂಡ ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.